ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಭಾವಕ್ಕೊಂದು ಚಿಹ್ನೆ ಚಟುವಟಿಕೆ 1. ಈ ಲೇಖನ ಚಿಹ್ನೆಗಳನ್ನು ಹೊಂದಿಸಿ ಬರೆಯಿರಿ. ಪ್ರಶ್ನಾರ್ಥಕ ಚಿಹ್ನೆ, ಪೂರ್ಣವಿರಾಮ, ಭಾವಸೂಚಕ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ. ಚಟುವಟಿಕೆ 2. ಲೇಖನ ಚಿಹ್ನೆಗಳನ್ನು ಬಳಸುವ ಸರಿಯಾದ ಕ್ರಮವನ್ನು ಗುರುತಿಸಿ ಹೊಂದಿಸು. ಪೂರ್ಣವಿರಾಮ ಚಿಹ್ನೆ ಅರ್ಥಪೂರ್ಣವಾದ ವಾಕ್ಯದ ಕೊನೆಯಲ್ಲಿ ಪೂರ್ಣವಿರಾಮ ಚಿಹ್ನೆಯನ್ನು ಬಳಕೆ ಮಾಡುತ್ತೇವೆ. ಅಲ್ಪವಿರಾಮ ಚಿಹ್ನೆ ಪ್ರಧಾನ ವಾಕ್ಯದಲ್ಲಿನ ಉಪವಾಕ್ಯಗಳ ಅಂತ್ಯದಲ್ಲಿ ಬಳಕೆ ಮಾಡುತ್ತೇವೆ. ಅರ್ಧವಿರಾಮ ಚಿಹ್ನೆ ಸಂಬೋಧನೆಯ ಮುಂದೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ವಿಶೇಷಣಗಳು ಬಂದಾಗ ಬಳಕೆ ಮಾಡುತ್ತೇವೆ. ಉದ್ಧರಣ ಚಿಹ್ನೆ ಇನ್ನೊಬ್ಬರ ಹೇಳಿಕೆಗಳನ್ನು ಯಥಾವತ್ತಾಗಿ ಹೇಳುವಾಗ ಬಳಕೆ ಮಾಡುತ್ತೇವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಮಹಾತ್ಮ ಗಾಂಧೀಜಿಯವರು 1942ರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯ ಸಂದರ್ಭದಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಹೊರಡಿಸಿದರು. ನಾವು ಮಹಾತ್ಮ ಗಾಂಧೀಜಿ ಬರೆದ ಉದ್ಧರಣ ಚಿಹ್ನೆ ಹಾಕಿ ಮಾಡು ಇಲ್ಲವೇ ಮಡಿ ಅಂತ ಬರಿತೀವಿ. ಅವ್ರು ಹೇಳಿದ್ದನ್ನು ಯಥಾವತ್ತಾಗಿ ಬರಿತೀವಲ್ಲ, ಅದಕ್ಕೆ ಉದ್ಧರಣ ಚಿಹ್ನೆ ಅಂತ ಕರೀತಾರೆ. ಚಟುವಟಿಕೆ 3. ಲೇಖನ ಚಿಹ್ನೆ ಅನುಸರಿಸಿ ಯಥಾವತ್ತಾಗಿ ನಕಲು ಮಾಡಿ ಬರೆಯಿರಿ. ಅಯ್ಯೋ ಬಹಳ ನೋವಾಗುತ್ತಿದೆ. ಇದು ಪೂರ್ಣ ವಿರಾಮ ಚಿಹ್ನೆ, ಇದು ಭಾವಸೂಚಕ ಚಿಹ್ನೆ. ಇದು ಹೆಂಗೈತೆ ಹಂಗೆ ನಕಲು ಮಾಡಿ ಬರಿಬೇಕ್ರಿ. ಎರಡನೇ ಪ್ರಶ್ನೆ, ನಿನ್ನ ಊರಿನ ಹೆಸರು ಏನು? ಪ್ರಶ್ನೆ ಕೇಳಾಕತ್ತೀವಿ, ಪ್ರಶ್ನಾರ್ಥಕ ಚಿಹ್ನೆ. ಇದು ಹೆಂಗೈತೆ ಹಿಂಗೆ ಬರೀರಿ. ನೆಕ್ಸ್ಟ್ ಕ್ವಶನ್ನು, ಗೀತಾ, ಶ್ವೇತಾ, ಸಂಗೀತ ಮೂವರು ಗೆಳತಿಯರು. ಇದು ಪೂರ್ಣವಿರಾಮ ಚಿಹ್ನೆ, ಇವು ಅಲ್ಪವಿರಾಮ ಚಿಹ್ನೆ. ನೆಕ್ಸ್ಟ್, ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದ್ದಾರೆ. ಇದು ಉದ್ಧರಣ ಚಿಹ್ನೆ. ಬಸವಣ್ಣನವರು ಏನು ಹೇಳ್ಯಾರ ಅದನ್ನು ಯಥಾವತ್ತಾಗಿ ಹೇಳ್ತೀವಿ, ಏನಾರ ಬದಲಿ ಮಾಡಿ ಹೇಳ್ತೀವಿ ಅಂದ್ರೆ ಇಲ್ಲ. ಹಾಗಾಗಿ ಮಹಾನ್ ವ್ಯಕ್ತಿಗಳು ಹೇಳಿದಂಥ ಹೇಳಿಕೆಗಳನ್ನು ಯಥಾವತ್ತಾಗಿ ಹೇಳ್ತೀವಲ್ಲ, ಅಲ್ಲಿ ನಾವು ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ. ಇದು ಪೂರ್ಣವಿರಾಮ ಚಿಹ್ನೆಯಾಗಿದೆ. ಚಟುವಟಿಕೆ 4. ಗದ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿರಿ. ನನ್ನ ಹೆಸರು ಅನಿತಾ. ನನ್ನ ಮನೆಯಲ್ಲಿ ನಾನು, ನನ್ನ ಅಮ್ಮ, ಅಪ್ಪ ಹಾಗೂ ನನ್ನ ತಮ್ಮ ವಾಸವಾಗಿದ್ದೇವೆ. ಇಲ್ಲಿ ಪೂರ್ಣವಿರಾಮ ಹಾಕ್ಬೇಕ್ರಿ. ನೆಕ್ಸ್ಟ್ ಇದು ಪೂರ್ಣವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ ಬರುತ್ತಾ. ನೆಕ್ಸ್ಟ್ ಇಲ್ಲಿ ಪೂರ್ಣವಿರಾಮ ಚಿಹ್ನೆ ಬರುತ್ತಾ. ಅದಾದಮೇಲೆ ಇಲ್ಲಿ ಪೂರ್ಣವಿರಾಮ ಚಿಹ್ನೆ, ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ. ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ ಕೊನೆಯಲ್ಲಿ, ಹಾಗಾಗಿ ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಚಿಹ್ನೆ ಹಾಕಬೇಕು. ಹೀಗೊಂದು ಕಲಿಕೆ. ಲೇಖನ ಚಿಹ್ನೆಗಳು ಭಾಷೆಯ ಜೀವಾಳವಿದ್ದಂತೆ. ಅರ್ಥಪೂರ್ಣವಾಗಿ ಓದಲು ಅನುಕೂಲವಾಗಲು, ಭಾವನೆಗಳನ್ನು ವ್ಯಕ್ತಪಡಿಸಲು ಲೇಖನ ಚಿಹ್ನೆಗಳು ಅತಿ ಮುಖ್ಯವಾಗಿದೆ. ಗ್ರಹಿಸು, ಪ್ರಶಂಸಿಸು. ಚಟುವಟಿಕೆ 1. ಕೊಟ್ಟಿರುವ ಚಿತ್ರಗಳಲ್ಲಿ ಇರುವ ಸನ್ನಿವೇಶ ಅಥವಾ ಘಟನೆಗಳನ್ನು ನೋಡಿ ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಬರೆಯಿರಿ. ಇಲ್ಲೇ ತಂದೆ ಮಗಳದಾರ, ತಾಯಿ ಅಡುಗೆ ಮಾಡಾಕತ್ತಾಳ, ತಾಯಿ ಇಸ್ತ್ರಿ ಮಾಡಾಕತ್ತಾಳ, ತಾಯಿ ಮಗಳಿಗೆ ಓದ್ಸಕತ್ತಾಳ, ಇಲ್ಲೇ ಆಟ ಆಡಕತ್ತಾರ.
ಈ ಚಿತ್ರಗಳನ್ನು ನೋಡಿ ಇದಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನ ಇಲ್ಲಿ ಬರೀರಿ ಅಂತ ಹೇಳ್ಯಾರ. ಇದು ಒಟ್ಟಾರೆಯಾಗಿ ಮನೆಯ ದೈನಂದಿನ ಕೆಲಸಕ್ಕೆ ಸಂಬಂಧಪಟ್ಟಂಥ ಚಿತ್ರ. ಮನೆಯ ದೈನಂದಿನ ಕೆಲಸ. ಮಗಳು ಅಪ್ಪನಿಗೆ ಕಾಫಿ ಕೊಡುತ್ತಿದ್ದಾಳೆ, ಅಮ್ಮ ತರಕಾರಿ ಹೆಚ್ಚುತ್ತಿದ್ದಾಳೆ, ಅಮ್ಮ ಬಟ್ಟೆಗಳನ್ನು ಇಸ್ತ್ರಿ ಮಾಡುತ್ತಿದ್ದಾಳೆ, ಅಮ್ಮ ಮಗಳಿಗೆ ಓದಿಸುತ್ತಿದ್ದಾಳೆ, ಆಟವಾಡುತ್ತಿದ್ದಾರೆ, ಮಕ್ಕಳು ಆಟವಾಡುತ್ತಿದ್ದಾರೆ. ಚಟುವಟಿಕೆ 2, ನಾವು ಸಹಕರಿಸೋಣ. ಚಿತ್ರವನ್ನು ಗಮನಿಸು, ಚಿತ್ರಗಳಲ್ಲಿ ನೀನೇನು ಮಾಡುವೆ ಬರೆ. ಈಗ ನೋಡ್ರಿ ಇಲ್ಲೇ ಚಿತ್ರ ನೋಡ್ರಿ, ಇಲ್ಲೇನೋ ಒಂದು ಹುಡುಗ ಕಾಲ್ಗೇನೋ ರಾಡ್ ಹಾಕೊಂಡಂದ್ರೆ ಇದು ಹ್ಯಾಂಡಿಕ್ಯಾಪ್ಟ್ ಇರಬೇಕು. ಈ ಹುಡುಗನ ಕರ್ಕೊಂಡು ಮ್ಯಾಲ ಹತ್ಸಕತ್ತಾನ, ಹೆಲ್ಪ್ ಮಾಡಕತ್ತಾನ. ನಾನು ನನ್ನ ಗೆಳೆಯ ಅಂಗವಿಕಲನಾಗಿದ್ದು ಅವನನ್ನು ಶಾಲಾ ತರಗತಿಗೆ ಕರೆದುಕೊಂಡು ಹೋಗಲು ಸಹಾಯವನ್ನು ಮಾಡುತ್ತಿರುವೆ. ಅವನ ಬ್ಯಾಗ್, ಲಂಚ್ ಬಾಕ್ಸ್ ನಾನು ತೆಗೆದುಕೊಂಡು ಅವನನ್ನು ಹತ್ತಿಸುತ್ತಿದ್ದೇನೆ. ಮೆಟ್ಲದವಲ್ರಿ, ಮೆಟ್ಲು ಹತ್ಸ್ಕೊಂಡು ಕರ್ಕೊಂಡು ಹೊಂಟಾನ. ನೆಕ್ಸ್ಟ್ ಇಲ್ಲಿ ನೋಡ್ರಿ ಚಿತ್ರ, ಇಲ್ಲೇನೋ ಒಂದು ಪರಿಸರ, ಗಿಡ ಮರಗಳನ್ನೆಲ್ಲ ಬೆಳೆಸಕತ್ತಾರ ಹುಡುಗರು ಸೇರಿ. ನಾವೆಲ್ಲರೂ ಸೇರಿ ಮನೆಯ ಆವರಣದಲ್ಲಿ, ಉದ್ಯಾನವನದಲ್ಲಿ ಮತ್ತು ಶಾಲೆಗಳಲ್ಲಿ ಗಿಡಗಳನ್ನು ನೆಟ್ಟು ಅವುಗಳನ್ನು ಬೆಳೆಸುತ್ತೇವೆ. ಚಟುವಟಿಕೆ 3, ನಮ್ಮವರೊಂದಿಗೆ ನಾನು. ಚಿತ್ರಗಳನ್ನು ಗಮನಿಸಿ ಸಂಬಂಧಿಸಿದ ಹಲವು ಶೀರ್ಷಿಕೆಗಳನ್ನು ನೀಡಿದೆ. ಶೀರ್ಷಿಕೆಗಳನ್ನು ಓದಿ ನಿಮ್ಮ ಇಷ್ಟದ ಶೀರ್ಷಿಕೆಯನ್ನು ಆರಿಸಿ ಬರೆದು ಮಾತನಾಡಿ. ನಾನು ಮತ್ತು ಅಜ್ಜ, ನನ್ನ ಪ್ರೀತಿಯ ಅಜ್ಜ, ನನ್ನ ಮುದ್ದಿನ ಅಜ್ಜ. ಈ ಮೂರು ಶೀರ್ಷಿಕೆಗಳು ನಮಗಿಷ್ಟವಾದ ಶೀರ್ಷಿಕೆ ನಾನು ಮತ್ತು ಅಜ್ಜ. ಗೆಳೆಯರೊಂದಿಗೆ ಆಟ ಅಥವಾ ನಾನು ಮತ್ತು ನನ್ನ ಗೆಳೆಯರು, ಗೆಳೆಯರೊಂದಿಗೆ ಆಟ. ಈ ಚಿತ್ರ ನೋಡಿ ಇದಕ್ಕೆ ಸಂಬಂಧಪಟ್ಟಂಥ ಶೀರ್ಷಿಕೆ ಬರಿಬೇಕ್ರಿ. ನನ್ನ ಪ್ರೀತಿಯ ಅಕ್ಕ, ನನ್ನ ಮುದ್ದಿನ ಅಕ್ಕ, ನನ್ನ ಪ್ರೀತಿಯ ಅಕ್ಕ. ನೆಕ್ಸ್ಟ್ ನನ್ನ ನಾಯಿ, ನನ್ನ ಮುದ್ದಿನ ಟಾಮಿ, ಆಟಕ್ಕೆ ಬಾ ಟಾಮಿ, ನನ್ನ ಮುದ್ದಿನ ಟಾಮಿ. ನಮ್ಮೂರ ಜಾತ್ರೆ, ದೇವರ ಜಾತ್ರೆ, ಜಾತ್ರೆಯ ಸಡಗರ, ನಮ್ಮೂರ ಜಾತ್ರೆ. ನಮ್ಮ ಟೀಚರ್, ನಮ್ಮ ಮೇಡಮ್, ನಮ್ಮ ಟೀಚರ್ ನಮಗಿಷ್ಟ, ನಮ್ಮ ಟೀಚರು. ಚಟುವಟಿಕೆ 4, ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಾರ. ದಯವಿಟ್ಟು, ಕ್ಷಮಿಸಿ, ಧನ್ಯವಾದಗಳು, ಪ್ರಶಂಸಿಸು, ನಮಸ್ಕಾರಗಳು, ಒಪ್ಪಿಗೆ, ಹೌದು. ಈ ಪದಗಳನ್ನು ಸೂಕ್ತ ಜಾಗದೊಳಗೆ ಬರೀರಿ ಅಂತ ಹೇಳ್ಯಾರ. ಮೊದಲನೇ ವಾಕ್ಯ, ತರಗತಿಯಲ್ಲಿ ಯಾರೂ ಉತ್ತರಿಸದ ಪ್ರಶ್ನೆಗೆ ಉತ್ತರಿಸಿದಾಗ ಪ್ರಶಂಸಿಸು. ನಿನ್ನ ಗೆಳೆಯರಿಂದ ಪೆನ್ಸಿಲ್ ಕೇಳಿ ಪಡೆಯುವಾಗ ದಯವಿಟ್ಟು ಎಂಬ ಪದವನ್ನು ಬಳಸಬೇಕು. ದಯವಿಟ್ಟು ಒಂದು ಸ್ವಲ್ಪ ಪೆನ್ಸಿಲ್ ಕೊಡು ಅಂತ ಕೇಳ್ಬೇಕು ನಾವು. ನಿನ್ನ ಗೆಳೆಯನ ಪೆನ್ಸಿಲನ್ನು ಹಿಂದಿರುಗಿಸಲು ಸಾಧ್ಯವಾಗದಿದ್ದಾಗ ಕ್ಷಮಿಸು ಅಂತ ಕ್ಷಮೆ ಕೇಳಬೇಕು. ನಿನ್ನ ಗೆಳೆಯನಿಂದ ಪೆನ್ಸಿಲ್ ಪಡೆದ ನಂತರ ಧನ್ಯವಾದಗಳನ್ನು ತಿಳಿಸಬೇಕು. ಹೀಗೊಂದು ಕಲಿಕೆ. ಗುರು ಹಿರಿಯರಿಗೆ ಕಿರಿಯರೊಡನೆ ಗೌರವಪೂರ್ವಕವಾಗಿ ಮಾತನಾಡುವ ಕೌಶಲ್ಯ ಬೆಳೆಸುವುದು. ವಿವಿಧ ಸನ್ನಿವೇಶ ಘಟನೆಗಳಲ್ಲಿ ಇತರರ ಜೊತೆಗೆ ಹೇಗೆ ಮಾತನಾಡಬೇಕು, ಹೇಗೆ ವರ್ತಿಸಬೇಕು ಎಂಬುದನ್ನು ಅರಿಯುವುದು.
ನೆಕ್ಸ್ಟ್ ಒನ್, ಓದು ಬರೆ. ಚಟುವಟಿಕೆ 1, ಚಿತ್ರಗಳನ್ನು ಸೇರಿಸಿ ಅರ್ಥಬದ್ಧ ಪದ ರಚಿಸಿ ಬರೆಯಿರಿ. ಇಲ್ಲಿ ನೋಡ್ರಿ, ಚಿತ್ರಗಳದಾವಲ್ಲ, ಈ ಚಿತ್ರಗಳನ್ನು ಸೇರಿಸಿ ಒಂದು ಅರ್ಥಬದ್ಧವಾದ ಪದನ ಬರೀರಿ ಅಂತ ಹೇಳ್ಯಾರ. ಇಲ್ಲೇ ಕಾರ್ ಐತಿ, ಇಲ್ಲಿ ಒಬ್ಬ ವ್ಯಕ್ತಿ ಹೊಂಟಾನ, ಕಾರ್ಕೂನ ಅಥವಾ ಕಾರ್ಮಿಕ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಕಾಯಿ ಐತಿ, ಇಲ್ಲಿ ಉಪ್ಪು ಐತಿ, ಉಪ್ಪಿನಕಾಯಿ ಆಗುತ್ತಾ. ನೆಕ್ಸ್ಟ್ ಇಲ್ಲಿ ಅಕ್ಕಿ, ಅಕ್ಕಿ ಕಾಳು ಐತಿ, ಅಕ್ಕಿ ಹಿಟ್ಟು ಮತ್ತು ಅಕ್ಕಿ. ಇಲ್ಲಿ ಕಾಳು ಅದಾವು, ಶೇಂಗಾ ಕಾಳು ಅದಾವು, ಅಕ್ಕಿ ಕಾಳು. ನೆಕ್ಸ್ಟ್ ಇಲ್ಲಿ ಉಪ್ಪು ಐತಿ, ಇಲ್ಲಿ ಗ್ರಹಗಳದಾವು, ಉಪಗ್ರಹ. ನೆಕ್ಸ್ಟ್ ಇಲ್ಲಿ ಏನು ಬರುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಚಟುವಟಿಕೆ 2, ಸುಳುವಿನ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಸೂಕ್ತ ಪದ ರಚಿಸಿರಿ ಅಂತ ಹೇಳ್ಯಾರ. ಇಲ್ಲಿ ಕೆಲವೊಂದಿಷ್ಟು ಸುಳುವು ಕೊಟ್ಟಾರ, ಆ ಸುಳುವಿಗೆ ಸಂಬಂಧಪಟ್ಟಂತೆ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರಿಬೇಕಂತ. ರಾಜ ಕುಳಿತುಕೊಳ್ಳುವ ಆಸನ ಸಿಂಹಾಸನ, ಇಲ್ಲೇ ಐತ್ರಿ, ಅದನ್ನು ಹುಡುಕಿ ಬರಿಬೇಕು. ಕಾಡಿನಲ್ಲಿರುವ ಋಷಿಗಳ ಮನೆ ಕುಟೀರ. ಕಷ್ಟಪಟ್ಟು ದುಡಿದ ಹಣ ಸಂಪಾದನೆ. ನಾಲ್ಕನೇ ಪ್ರಶ್ನೆ, ಹುಣ್ಣಿಮೆ ಚಂದ್ರನ ಬೆಳಕು ಬೆಳದಿಂಗಳು. ಇಲ್ಲಿ ನೋಡ್ರಿ, ಬೆಳದಿಂಗಳು ಇಲ್ಲೈತಿ, ಹಿಂಗೆ ಹುಡುಕಿ ಬರಿಬೇಕ್ರಿ ಅವನ್ನ. ಚಟುವಟಿಕೆ 3, ಕೊಟ್ಟಿರುವ ಚಿತ್ರಗಳಿಗೆ ಹೆಸರನ್ನು ನೀಡಿ ಚಿತ್ರ ಪ್ರಾಸ ಬರೆಯಿರಿ. ಇಲ್ಲಿ ನೋಡ್ರಿ, ಕೆಲವೊಂದಿಷ್ಟು ಚಿತ್ರಗಳನ್ನು ಕೊಟ್ಟಾರ, ಪ್ರಾಸ ಪದಗಳನ್ನು ಬರೆದು ಜೋಡಿಸ್ರಿ ಅಂತ ಹೇಳ್ಯಾರ. ಇದು ಒಂದನೇದ್ದು ನೀವೇ ಕಮೆಂಟ್ ಮೂಲಕ ತಿಳಿಸ್ರಿ. ಎರಡನೇದ್ದು ಹುಲ್ಲು ಹಲ್ಲು, ಹುಡುಗ ಹುಡುಗಿ, ಅಳಿಲು ನವಿಲು. ಚಟುವಟಿಕೆ 4, ಪದ ಚಿತ್ರಗಳನ್ನು ಬಳಸಿಕೊಂಡು ನೀಡಿರುವ ಸ್ಥಳದಲ್ಲಿ ವಾಕ್ಯ ರಚಿಸಿ ಬರೆಯಿರಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಾರ, ಇಲ್ಲಿ ಚಿತ್ರ ಕೊಟ್ಟಾರ, ಇವುಗಳನ್ನು ಬಳಸಿಕೊಂಡು ವಾಕ್ಯ ಮಾಡ್ರಿ ಅಂತ ಹೇಳ್ಯಾರ. ನಾಯಿಯು ಹಣ್ಣನ್ನು ತಿಂದಿತು, ಇಲ್ಲಿ ನಾಯಿ ಕೊಟ್ರ, ನಾಯಿಯು ಹಣ್ಣನ್ನು ತಿಂದಿತು. ನೆಕ್ಸ್ಟ್ ಹುಡುಗಿಯು ಗಿಳಿಯನ್ನು ನೋಡಿದಳು, ಹುಡುಗಿಯು ಗಿಳಿಯನ್ನು ನೋಡಿದಳು. ಅಣ್ಣಂದಿರು ಹಣ್ಣುಗಳನ್ನು ನೋಡಿದರು, ಅಕ್ಕ ಹಣ್ಣನ್ನು ತಿಂದಳು, ಹುಡುಗನು ಗಿಳಿಯನ್ನು ನೋಡಿದನು. ಇಲ್ಲಿ ಗಿಳಿ ಐತಿ, ಹಣ್ಣುಗಳದಾವು, ಇಲ್ಲೇ ಇಲ್ಲೇ ಪದಗಳು ಕೊಟ್ರೆ ಆ ಪದಗಳನ್ನ ಬಳಸ್ಕೊಂಡು ಇಲ್ಲಿ ವಾಕ್ಯವನ್ನು ಮಾಡಿವ್ರಿ. ಒಳಗೆ ಹೊರಗೆ. ಚಟುವಟಿಕೆ 1, ಚಿತ್ರಗಳಿಗೆ ಸರಿಹೊಂದುವ ಪದ ಬರೆಯಿರಿ. ಪ್ರತಿ ಪದದ ಮೊದಲ ಅಕ್ಷರ ಗಮನಿಸಿ ಓದಿರಿ. ಸೂರ್ಯೋದಯ, ಸೂರ್ಯಾಸ್ತ, ಹಾಸಿಗೆ, ಫಲ, ಗಂಟೆ, ಗಡಿಯಾರ, ಸೀರೆ, ಸೀರೆಗಳು, ಜಲಪಾತ, ಹಸು, ಹಣ. ಹೀಗೊಂದು ಕಲಿಕೆ. ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕಾಕ್ಷರಗಳನ್ನ ಕೊಟ್ಟಾರ. ಚಟುವಟಿಕೆ 2, ಚಿತ್ರಕ್ಕೆ ತಕ್ಕ ಪದ ಬರೆದು ವಾಕ್ಯ ಪೂರ್ಣಗೊಳಿಸಿರಿ. ಮೊದಲ ವಾಕ್ಯ, ಮಕ್ಕಳು ಶಾಲೆಗೆ ಬರುವಾಗ ನವಿಲನ್ನು ನೋಡಿದರು. ಮನೆಯು ಶಾಲೆಯಿಂದ ತುಂಬ ದೂರದಲ್ಲಿದೆ. ಶಾಲೆಯ ಮುಂಭಾಗದಲ್ಲಿ ಮರಗಳು ಇವೆ. ತಂದೆಯವರು ಅಂಗಡಿಯಿಂದ ಸೇಬು ಹಣ್ಣನ್ನು ತಂದರು. ರವಿಗೆ ಬಾಳೆಹಣ್ಣು ಎಂದರೆ ತುಂಬ ಇಷ್ಟ. ಚಟುವಟಿಕೆ 3, ಮೊದಲ ಸಾಲಿನಲ್ಲಿ ನೀಡಿರುವಂತೆ ಒತ್ತಕ್ಷರದ ಪದಗಳನ್ನು ನಿಮ್ಮ ಪಠ್ಯಪುಸ್ತಕದಿಂದ ಆರಿಸಿ ಬರೆಯಿರಿ. ಮಾದರಿ: ಶಿಕ್ಷಕ, ಆರೋಗ್ಯ, ಸಂಸ್ಥೆ, ನಿಲ್ದಾಣ. ಪತ್ರ, ಪುಸ್ತಕ, ಅಬ್ದುಲ್, ಜ್ಞಾನಿ, ಹಕ್ಕಿಗಳು. ಪ್ರಮಾಣ, ವ್ಯಂಜನ, ಅಕ್ಷಯ ಪಾತ್ರೆ, ಒತ್ತಕ್ಷರ, ಉಯ್ಯಾಲೆ, ವ್ರತ, ಸಂಸ್ಕೃತಿ, ಸಂಸ್ಕಾರ, ಸಾಮರಸ್ಯ, ವೀಕ್ಷಿಸು, ಗ್ರಹ, ಕ್ರಮ, ಗ್ರಾಮ, ಹಳ್ಳಿ, ಪಟ್ಟಣ.
ಹೀಗೊಂದು ಕಲಿಕೆ. ವಿಜಾತಿಯ ಒತ್ತಕ್ಷರದ ಪದಗಳು. ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ಅಕ್ಷರವು ಒತ್ತಕ್ಷರವಾಗಿ ಇದ್ದರೆ ಅದು ವಿಜಾತಿಯ ಒತ್ತಕ್ಷರ ಪದವಾಗಿರುತ್ತದೆ. ಮೇಲಿನ ಪದಗಳೆಲ್ಲವೂ ವಿಜಾತಿಯ ಒತ್ತಕ್ಷರಗಳೇ? ಪರಿಶೀಲಿಸಿ. ಇಲ್ಲ, ಮ್ಯಾಲೆಲ್ಲವೂ ವಿಜಾತಿಯ ಒತ್ತಕ್ಷರ ಇಲ್ಲ, ಕೆಲವೊಂದಿಷ್ಟು ಸಜಾತಿಯ ಒತ್ತಕ್ಷರಗಳದವು. ಹಕ್ಕಿಗಳು ಸಜಾತಿಯ ಒತ್ತಕ್ಷರ, ಪಟ್ಟಣ ಸಜಾತಿಯ ಒತ್ತಕ್ಷರ, ಹಳ್ಳಿ ಸಜಾತಿಯ ಒತ್ತಕ್ಷರ, ಉಳಿದಂತೆ ಬಹುತೇಕ ಎಲ್ಲ ವಿಜಾತಿಯ ಒತ್ತಕ್ಷರಗಳದಾವು. ಚಟುವಟಿಕೆ 4. ಹೂವಿನ ದಳದಲ್ಲಿರುವ ಪದಗಳನ್ನು ಬಳಸಿಕೊಂಡು ಮುಂದೆ ನೀಡಿದ ವಾಕ್ಯವೃಂದವನ್ನು ಪೂರ್ಣಗೊಳಿಸಿರಿ. ಕಡಲು, ಡಾಕ್ಟರ್ ಅಬ್ದುಲ್ ಕಲಾಂ, ಮೇಲಕ್ಕೆ, ತಮಿಳುನಾಡು, ವೀಕ್ಷಿಸುತ್ತಿದ್ದರು, ಆಕಾಶ. ಈಗ ಒಂದು ವಾಕ್ಯವೃಂದ ಕೊಟ್ಟಾರ, ಅಲ್ಲಿ ಬಿಟ್ಟ ಸ್ಥಳ ಕೊಟ್ಟಾರ. ಈ ಹೂವಿನಲ್ಲಿ ಕೊಟ್ಟಂಥ ಪದಗಳನ್ನ ಬಳಸ್ಕೊಂಡು ನಾವು ಇದನ್ನ ಪೂರ್ಣಗೊಳಿಸ್ಬೇಕು ವಾಕ್ಯನ. ನೋಡ್ರಿ, ವಿಜ್ಞಾನಿಯಾಗಿದ್ದು ದೇಶದ ರಾಷ್ಟ್ರಪತಿಯಾಗಿದ್ದ ತತ್ವಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ. ಇವರು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದರು. ಇವರು ಬಾಲಕರಾಗಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುವುದನ್ನು ನೋಡುತ್ತಿದ್ದರು. ಮುಂದೊಂದು ದಿನ ನಾನು ಕೂಡ ಆಕಾಶದಲ್ಲಿ ಹಕ್ಕಿಯಂತೆ ಹಾರಾಡುತ್ತೇನೆಂದು ಕನಸು ಕಾಣುತ್ತಿದ್ದರು. ಊಹಿಸು ರಚಿಸು. ಚಟುವಟಿಕೆ 1. ಕೊಟ್ಟಿರುವ ಚಿತ್ರಗಳು ಅದಲು ಬದಲಾಗಿದ್ದು ಸರಿಯಾದ ಕ್ರಮಕ್ಕೆ ಅನುಗುಣವಾಗಿ ಕ್ರಮ ಸಂಖ್ಯೆಗಳನ್ನು ಬರೆಯಿರಿ. ನೋಡ್ರಿ, ಉಲ್ಟಾ ಪಲ್ಟಾ ಕೊಟ್ಟರೆ ನಾವು ಸರಿಯಾಗಿ ಬರಿಬೇಕಂತ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ತಾರೆ, ಫಸ್ಟ್ ಇದು ಬರಬೇಕು. ನಂತರ ಎಲ್ಲ ರೆಡಿಯಾಗಿ ಶಾಲೆಗೆ ಹೋಗ್ತಾನೆ. ಶಾಲೆಯಿಂದ ಬಂದ ಮೇಲೆ ಆಟಕ್ಕೆ ಹೋಗಬೇಕು. ನಂತರದಲ್ಲಿ ರಾತ್ರಿ ಊಟ ಗೀಟ ಎಲ್ಲ ಮಾಡಿ ಮಲ್ಕೋಬೇಕು. 4, 3, 1, 2. ಚಟುವಟಿಕೆ 2. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮಾದರಿಯಂತೆ 10 ಪದಗಳನ್ನು ಬರೆಯಿರಿ. ಇಲ್ಲಿ ಚಿತ್ರ ನೋಡ್ರಿ, ಈ ಚಿತ್ರದೊಳಗೆ ಏನೈತಿ, ಅಮ್ಮ ಮಗಳದರ, ಉದ್ಯಾನವನ ಐತಿ, ಜೋಕಾಲಿ ಐತಿ, ಕಮಾನ್ ಐತಿ, ಗಿಡ ಮರಗಳದಾವು. ಇದನ್ನ ನೋಡ್ಕಟ್ಟ ಇಲ್ಲಿ ನಾವೇನು ಮಾಡ್ಬೇಕು, ಪದಗಳನ್ನು ಬರಿಬೇಕಂತ. ಮಾದರಿ ಉಯ್ಯಾಲೆ ಕೊಟ್ಟಾರ. ಇಲ್ಲಿ ಉಯ್ಯಾಲೆಯಾಗ ಮಕ್ಕಳು ಆಟ ಆಡಕತ್ತಾರ. ಉದ್ಯಾನವನ, ಹೂಗಳು, ಗಿಡಗಳು, ಪರಿಸರ, ಅಮ್ಮ, ಮಗಳು, ಗುಡ್ಡ, ಕಮಾನು, ಆಟ ಆಡುವುದು, ಮಾತನಾಡುವುದು. ಚಟುವಟಿಕೆ 3. ಈ ಕೆಳಗೆ ನೀಡಲಾಗಿರುವ ಚಿತ್ರಗಳಿಗೆ ಸರಿಯಾದ ಸೂಚನೆಗಳನ್ನು ಹೊಂದಿಸಿರಿ. ಅ, ಬ ಇದು ಶಾಲಾ ವಲಯ ಅಂತ ಸೂಚಿಸುತ್ತಾ, ಇದು ಏನು ಮಾಡ್ತೀರಿ, ಹಾರ್ನ್ ಮಾಡಬಾರದು. ಈ ಚಿತ್ರ ಹಾರ್ನ್ ಮಾಡಬಾರದು ಅನ್ನೋದನ್ನು ಸೂಚಿಸುತ್ತಾ. ನೆಕ್ಸ್ಟ್ ಈ ಚಿತ್ರ ಜೀಬ್ರಾ ಕ್ರಾಸ್ನಲ್ಲಿ ರಸ್ತೆಗಳನ್ನು ದಾಟುವುದನ್ನೋದನ್ನು ತೋರಿಸುತ್ತಾ. ನೆಕ್ಸ್ಟ್ ಮೊಬೈಲ್ ಬಳಕೆ ನಿಷೇಧಿಸಿದೆ. ಆಮೇಲೆ ನಿಶಬ್ದವಾಗಿರಿ, ಇದು ಹೂಗಳನ್ನು ಕೀಳಬಾರದು. ಚಟುವಟಿಕೆ 4. ಈ ಕೆಳಗೆ ನೀಡಲಾಗಿರುವ ಚಿತ್ರಗಳಿಗೆ ಸಂಬಂಧಿಸಿದಂತೆ ಬಳಸಬಹುದಾದ ಸೂಚನೆಗಳನ್ನು ಬರೆಯಿರಿ. ಇದು ಒಂದು ದೇವಸ್ಥಾನದ ಚಿತ್ರ. ದೇವಸ್ಥಾನದೊಳಗೆ ಏನಿರ್ತಾರೆ, ನಿಶಬ್ದವಾಗಿರಿ, ಶಬ್ದ ಮಾಡಬೇಡ್ರಿ, ಗಲಾಟೆ ಮಾಡಬೇಡ್ರಿ ಅಂತ ಹಾಕಿರ್ತಾರೆ. ಮೊಬೈಲ್ ಬಳಕೆ ನಿಷೇಧಿಸಿದೆ ಅಂತ ಹಾಕಿರ್ತಾರೆ. ಪ್ರಸಾದಕ್ಕೆ ಹೋಗುವ ದಾರಿ, ಗರ್ಭಗುಡಿಗೆ ಹೋಗುವ ದಾರಿ, ಈ ಥರ ಸೂಚನೆಗಳನ್ನು ಹಾಕಿರ್ತಾರೆ. ನೆಕ್ಸ್ಟ್ ಇದೊಂದು ಬಸ್ ನಿಲ್ದಾಣ.
ಇಲ್ಲಿ ಪಾರ್ಕಿಂಗಿಗೆ ಜಾಗ ಇರ್ತ, ಪಾರ್ಕಿಂಗ್ ಇಲ್ಲಿ ಮಾಡ್ರಿ ಅಥವಾ ಇಲ್ಲಿ ಪಾರ್ಕಿಂಗ್ ಮಾಡಬೇಡ್ರಿ ಅಂತ ಬರ್ದಿರ್ತಾರೆ. ಬಸ್ ನಿಲ್ದಾಣವನ್ನು ಗಲೀಜು ಮಾಡಬೇಡಿ ಅಂತ ಬರ್ದಿರ್ತಾರೆ. ನನ್ನನ್ನು ಬಳಸಿ ಅಂತ ಕಸದ ಬುಟ್ಟಿ ಇಟ್ಟಿರ್ತಾರೆ. ಅಪರಿಚಿತರನ್ನು ನಂಬಿ ನಿಮ್ಮ ಬ್ಯಾಗ್ಗಳನ್ನು ಬಿಟ್ಟು ಹೋಗಬೇಡಿ ಅಂತ ಬರೆದಿರ್ತಾರೆ. ನೆಕ್ಸ್ಟ್ ಒನ್ನು, ಇದೊಂದು ವಿಶ್ವವಿದ್ಯಾಲಯದ ಚಿತ್ರ. ವಿಶ್ವವಿದ್ಯಾಲಯ ನಿಶಬ್ದವಾಗಿರಿ, ಹಾರನ್ ಬಳಸಬೇಡಿ, ಮೊಬೈಲ್ ಬಳಕೆ ನಿಷೇಧಿಸಿದೆ. ನೆಕ್ಸ್ಟು ಇದು ಒಂದು ಶಾಲೆಯ ಚಿತ್ರ. ಮೊಬೈಲ್ ಬಳಕೆ ನಿಷೇಧಿಸಿದೆ, ನಿಶಬ್ದವಾಗಿರಿ, ಶಾಲಾ ವಲಯ, ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅಂತ ಹಾಕಿರ್ತಾರೆ. ಇದೊಂದು ಉದ್ಯಾನವನದ ಚಿತ್ರ. ಹೂ ಕೀಳಬಾರದು, ನಿಶಬ್ದವಾಗಿರಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಹಾಕಬೇಡಿ, ಮನೆಗೊಂದು ಮರ ಊರಿಗೊಂದು ವನ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.